ರಣ ಬೆಶಿಲು ಕವನದ ರಚನೆ ಗುಣಾಜೆ ರಾಮಚಂದ್ರ ಭಟ್. ಗಾಯನ Shyamala Sampathila. ಉರಿಖಾರ ಬೆಶಿಲಿಲ್ಲಿ ನೆಟ್ಟಿಗೆಡು ಬಾಡಿತ್ತು, ಹರಿವಿದ್ದು ಬೆಶಿಲಿನ ಬೆಳ್ಳ ಈಗ. ಉರಿಖಾರ ಬೆಶಿಲಿಲ್ಲಿ ನೆಟ್ಟಿಗೆಡು ಬಾಡಿತ್ತು, ಹರಿವಿದ್ದು ಬೆಶಿಲಿನ ಬೆಳ್ಳ ಈಗ. ಸೊರುಗುತ್ತು ಬೆಗರಿನ ಮಳೆಯೀಗ ಬೆಂಕೆಲ್ಲಿ ಕರಗುತ್ತು ಉಲ್ಲಾಸ ಬಹಳ ಬೇಗ, ಕರಗುತ್ತು ಉಲ್ಲಾಸ ಬಹಳ ಬೇಗ. ಮಳೆಯೆಷ್ಟೇ ಬಂದರೂ ತಂಪಿಲ್ಲೇ ಹವೆಲೀಗ, ಕಳೆ ಕಟ್ಟಿ ಕಂಡರೂ ಹಸುರೇ ಆಗಿ. ಮಳೆಯೆಷ್ಟೇ ಬಂದರೂ ತಂಪಿಲ್ಲೇ ಹವೆಲೀಗ, ಕಳೆ ಕಟ್ಟಿ ಕಂಡರೂ ಹಸುರೇ ಆಗಿ. ಬೆಳೆ ಕಮ್ಮಿ ತೋಟಲ್ಲಿ ಕೊಳೆ ರೋಗ ಪೀಡೆಂದ ಅಳುಗುತ್ತು ನೆಡವಾಗ ಧಾರೆಯಾಗಿ, ಅಳುಗುತ್ತು ನೆಡವಾಗ ಧಾರೆಯಾಗಿ. ನೆಟ್ಟಿಗಳ ಗೆಡುಗೊಕ್ಕೆ ನೀರು ಬಿಡಿ ಎದ್ದಿಕ್ಕಿ, ಹಟ್ಟಿಗೊಬ್ಬರ ಇಲ್ಲೇ ಊರಿಲೀಗ. ನೆಟ್ಟಿಗಳ ಗೆಡುಗೊಕ್ಕೆ ನೀರು ಬಿಡಿ ಎದ್ದಿಕ್ಕಿ, ಹಟ್ಟಿಗೊಬ್ಬರ ಇಲ್ಲೇ ಊರಿಲೀಗ. ಅಟ್ಟವೂ ಪತ್ತಾಯ ಖಾಲಿಯೇ ಕಾಣುತ್ತು, ಗಟ್ಟಿ ಜೀವವೇ ಇಲ್ಲೇ ಗೈಮೆ ಸಾಗ, ಗಟ್ಟಿ ಜೀವವೇ ಇಲ್ಲೇ ಗೈಮೆ ಸಾಗ. ನೀರಿಂಗುವುದು ಕಮ್ಮಿ ಹೇಳಿಯೇ ಕಾಣುತ್ತು, ಸಾರ ನಷ್ಟವೇ ಆಗಿ ಹೋತು ಇಂದು. ನೀರಿಂಗುವುದು ಕಮ್ಮಿ ಹೇಳಿಯೇ ಕಾಣುತ್ತು, ಸಾರ ನಷ್ಟವೇ ಆಗಿ ಹೋತು ಇಂದು. ಬಾರದ್ದು ಹಿಂದಾಣ ಕಾಲದ ತಣ್ಪೆಲ್ಲ, ಬಾರದ್ದು ಹಿಂದಾಣ ಕಾಲದ ತಣ್ಪೆಲ್ಲ, ದೂರಿದರೆ ಗುಣ ಎಂತ ಹೇಳಿ ನಿಂದು, ದೂರಿದರೆ ಗುಣ ಎಂತ ಹೇಳಿ ನಿಂದು. ಉರಿಖಾರ ಬೆಶಿಲಲ್ಲಿ ನೆಟ್ಟಿಗೆಡು ಬಾಡಿತ್ತು, ಹರಿವಿದ್ದು ಬೆಶಿಲಿನ ಬೆಳ್ಳ ಈಗ. ಸೊರುಗುತ್ತು ಬೆಗರಿನ ಮಳೆಯೀಗ ಬೆಂಕೆಲ್ಲಿ ಕರಗುತ್ತು ಉಲ್ಲಾಸ ಬಹಳ ಬೇಗ, ಕರಗುತ್ತು ಉಲ್ಲಾಸ ಬಹಳ ಬೇಗ, ಕರಗುತ್ತು ಉಲ್ಲಾಸ ಬಹಳ ಬೇಗ.